ಉದಾಹರಣೆಗೆ ಕಿರಿ ಜೀವ ಒಂದ್ ಇರುತ್ತೆ ಅಂತ ಇಟ್ಕೊಳ್ಳೋಣ ಅವ್ರಿಗೆ ನಾನಿರೋ ತನಕ ಈ ಮನೆ ಮಾಡಬಾರ್ದು ಅಂತ ಇರುತ್ತೆ ಅಂತ ಇಟ್ಕೊಳ್ಳೋಣ ಈ ತರ ಆಗಿದೆ ಸಂದರ್ಭದಲ್ಲಿ ನಾನಿರೋ ತನಕ ನೀವೇನು ಮಾಡ್ಬೇಡ್ರಪ್ಪ ನಾನು ಹೋದ್ಮೇಲೆ ನೀವ್ ಉಂಟು ಅವ್ರು ಉಂಟು ಆಯ್ತಪ್ಪ ಹಂಗಾದ್ರೆ ಮನೆ ಒಂದ್ ಬಿಟ್ಬಿಟ್ಟು ಮಿಕ್ಕಿದ್ ನಾವ್ ಬೇರೆ ಬೇರೆ ಮಾಡ್ಕೋತೀವಿ ಹತ್ತಿ ಜಮೀನು ಫ್ಯಾಕ್ಟ್ರಿ ಏನಿದೆಯೋ ಅದನ್ನ ಬೇರೆ ಬೇರೆ ಮಾಡ್ಕೊತೀವ ನಿಂದೇನ್ ತಕರಾರ ಅಂದ್ರೆ ಮಾಡ್ಕೊಳ್ರಿ ಅದಕ್ಕೆ ನಂದೇನಿಲ್ಲ ಅಂತ ಹೇಳ್ತಾನೆ ಅಂತ ಇಟ್ಕೊಳ್ಳೋಣ ತಂದೆ ಅದು ಬೆಂಗ್ಳೂರ್ನಂತ ಊರಲ್ಲಿ ಮನೆ ಒಂದೇ ಇರುತ್ತೆ ತಂದೆ ಸತ್ತಿದ ತಕ್ಷಣ ಅಪ್ಪ ಮಗ ಮಗಳು ಇಬ್ರು ಸೇರ್ಕೊಂಡ್ಬಿಟ್ಟು ಪಾರ್ಟಿಷನ್ ಮಾಡ್ಕೊಂಡಿದೀವಿ ಅಂತ ತಾಯಿನವರೆಗಾಕ್ ಬಿಟ್ರಿ ಎಲ್ಲೋ ಬೇಕಾ ಅಮ್ಮ ಯಾರು ಯೋಚನೆ ಮಾಡಿಲ್ಲ ನೀವೆಲ್ಲ ಲಾಯರ್ ಯೋಚನೆ ಮಾಡಿ ಆ ಕಡೆಗೆ ಬೆಂಗಳೂರ್ನಂತ ಊರು ಮನೆ ಒಂದೇ ಉಳ್ಕೊಳದ್ದು ನಿಮ್ಗೆ ಇನ್ನೇನು ಉಳ್ಕೊಳ್ಳಲ್ಲ ಟಿಲ್ ದಿ ಏರ್ಸ್ ಚೂಸ್ ಅಂತ ಈಗ ಮೇಲೋ ಏರೋ ಎಲ್ಲ ಆಯ್ತು ನರಸಿಂಹ್ಮೂರ್ತಿ ವರ್ಸಸ್ ಸುಶೀಲಾ ಬಾಯಿ ಅಂತ ಒಂದು ಜಜ್ಮೆಂಟ್ ಇರುತ್ತ ದಯಾಡೋ ಓದಿ ಅದರೊಗಡೆಗೆ ಏರ್ ಲಾರ್ಡ್ ಶಿಪ್ ಸುಪ್ರೀಂ ಕೋರ್ಟ್ ಬೆಂಗಳೂರ್ದೆ ಪ್ರಾಪರ್ಟಿ ಅದು ಬೆಂಗಳೂರು ಮ್ಯಾಟ್ರೆ ನರಸಿಂಹ ಮೂರ್ತಿ ವರ್ಸಸ್ ಬಾಯಿ ಅಂತ ಇನ್ಫ್ಯಾಕ್ಟ್ ಇವತ್ತಿನ ಈ ಹಿಂದೂ ಲಾ ಗೆ ನಾಂದಿ ಹಾಡಿದ್ದೆ ಆ ಜಜ್ಮೆಂಟ್ ಆಯ್ತಲ್ಲ ಯಾಕೆ ಅಂತ ಹೇಳ್ತೀನಿ ಈ ನರಸಿಂಹ ಮೂರ್ತಿ ಏನ್ ಮಾಡ್ದ ಸೆಕ್ಷನ್ ಟ್ವೆಂಟಿ ತ್ರೀನ ಡಿಫೆನ್ಸ್ ಆಗ್ತಾ ಸ್ವಾಮಿ ಮೇಲ್ ಏರ್ಸ್ ಅಂತಿದೆ ಆದ್ರಿಂದ ನಾನು ಡಿಸೈಡ್ ಮಾಡೋ ತನಕ ಪಾರ್ಟಿಷನ್ ಮಾಡ್ಕೋತೀನಿ ಅಂತ ನಮ್ಮ ಅಕ್ಕನೋ ತಂಗಿನೋ ಯಾರು ಸುಶೀಲ ಬಾಯಿ ಇದ್ಲೋ ಅವಳಿಗೆ ಪಾರ್ಟಿಷನ್ ಕೇಳಕ್ ಹಾಕಿಲ್ಲ ಬೇಕಾದ್ರೆ ಬಂದಿರ್ಲಿ ಒಂದು ರೂಮ್ ಕೊಡ್ತೀನಿ ಅಂತ ಇಡೀ ಮನೆ ನಂದು ಬೇಕಾರು ಬಂದಿರ್ಲಿ ಒಂದ್ ರೂಮ್ ಕೊಡ್ತೀನಿ ಅಂತ ಒಪ್ಕೊಂಡ್ಬಿಟ್ರು ಟ್ರಯಲ್ ಕೊಟ್ನವ್ರು ಸೆಕ್ಷನ್ ಟ್ವೆಂಟಿ ತ್ರೀನ

ವಿತೌಟ್ ಇವನ್ ವಾಶ್ರೂಮ್ ಅಂಡ್ ಅದರ್ ರಿಕ್ವೈರ್ಡ್ ಫೆಸಿಲಿಟಿ ಹೆಂಗಿರಕ್ಕಾಗುತ್ತೆ ಸೊ ಅವತ್ತಿನ ದಿವಸ ಇಟ್ ಕ್ರಿಯೇಟೆಡ್ ಅನ್ ಅಪ್ರೋಲ್ ಒಬ್ಬೇ ಮಗ ನ್ಯೂಕ್ಲಿಯರ್ ಫ್ಯಾಮಿಲಿ ಒಬ್ಬೇ ಮಗಳು ಇಂಥ ಸಂದರ್ಭಗಳಲ್ಲಿ ಏನಾಗಬಹುದು ಇದನ್ನ ಗಮನಕ್ಕೆ ತೆಗೆದುಕೊಂಡಂಥವ್ರವ್ರು ಇದು ಅನ್ಯಾಯ ಆಗ್ತಾ ಇದೆ ಹೆಣ್ಮಕ್ಳಿಗೆ ಅಂತ ಹೇಳಿ ಸೆಕ್ಷನ್ ಸಿಕ್ಸ್ ನ ಅಮೆಂಡ್ಮೆಂಟ್ ಮಾಡುದು ಬಹುಶಃ ನರಸಿಂಹಮೂರ್ತಿ ವರ್ಷ ಸುಶೀಲಾ ಸುಶೀಲಾಬಾಯ್ ಬರ್ದೇದಿದ್ರೆ ಸೆಕ್ಷನ್ ಸಿಕ್ಸ್ ಅಮೆಂಡ್ಮೆಂಟೇ ಬರ್ತಿರ್ಲಿಲ್ಲ ಅಲ್ಲ ಅದೆಲ್ಲ ಓದ್ಕೋಬೇಕು ಹೇಳ್ಬೇಕು ಮಾಡ್ಕೊಂಡಿರ್ಬೇಕು ಅಂತ ಹೇಳಿದ್ದು ನಾನು ಅದ್ರ ಮೇಲೆ ಒಂದು ಆರ್ಟಿಕಲ್ ಕೂಡ ತಯಾರು ಮಾಡಿದ್ದೆ ನಾವು ಇದ್ರಲ್ಲಿ ಎಲ್ಲಿ ಪಬ್ಲಿಷ್ ಅಂತ ಬಟ್ ಬೈ ದ ಟೈಮ್ ಟು ಟೇಕ್ ದಿ ಡಿಸ್ಟಿಕ್ಟ್ ಜಡ್ಜಸ್ ಎಕ್ಸಾಮಿನೇಷನ್ ಸೊ ಪೀಪಲ್ ಸೆಟ್ ಕೀಪ್ ಇಟ್ ಯು ಇಟ್ ಜಡ್ಜ್ ಆಫ್ ದಿ ಹೈಕೋರ್ಟ್ ಯು ಕ್ಯಾನ್ ಡೂ ಇಟ್ ಯಾಕೆ ನಾನು ತಮ್ಗದನ್ನ ಹೇಳಿದ್ದು ಅಂದ್ರೆ ಬೆಂಗಳೂರಿನ ಊರುಗಳಲ್ಲಿ ಇರ್ತಕ್ಕಂಥ ಅಥವಾ ಎನಿ ಅರ್ಬನ್ ಪ್ರಾಪರ್ಟಿ ಫಾರ್ ದಟ್ ಮ್ಯಾಟರ್ ವುಡ್ ಬಿ ಮೋರ್ ವ್ಯಾಲ್ಯೂಯಬಲ್ ಇಫ್ ಟೂ ಆರ್ ದಿ ಬ್ರದರ್ಸ್ ಆರ್ ತ್ರೀ ಮೇಲ್ ಮೆಂಬರ್ಸ್ ಡಿಸೈಡ್ ಫಾರ್ ಪಾರ್ಷಿಯಲ್ ಪಾರ್ಟಿಷನ್ ಇಗ್ನೋರಿಂಗ್ ದಿ ಫಿಮೇಲ್ ಫೋರ್ ಓನ್ಲಿ ಅಲಾಟ್ ಸಮ್ ಯೂಸ್ಲೆಸ್ ಪ್ರಾಪರ್ಟಿ ಅಟ್ ಎ ಲೇಟರ್ ಪಾಯಿಂಟ್ ಆಫ್ ಟೈಮ್ ಇಸ್ ಇಟ್ ವಾಟ್ ದಿ ಮುಲ್ಲಾ ಮುಲ್ಲ ಎಟ್ ಐ ಮೀನ್ಮದ್ ಅಟ್ ನೋ ನೋ ಇಸ್ ದಿ ಆನ್ಸರ್ ಯಾಕೆಂದ್ರೆ ಡೆಫಿನೆಟ್ ಶೇರು ಚಾರ್ಟ್ ಪ್ರಕಾರ ಕೊಟ್ಬಿಟ್ರು ಯಾರ್ಯಾರು ಆಗಬೇಕು ಅಟೆ ಪಾರ್ಟಿಷನ್ ಎಷ್ಟು ಕೊಡಬೇಕು ಅಂತ ಒಂದು ಮೊದಲನೇ ಪಾಯಿಂಟ್ ಇದ್ರ ಬಗ್ಗೆ ಚಿಂತೆ ಮಾಡಿ ಅಂತ ಹೇಳಿದ್ರು ಯುವರ್ ಲೈನ್ ಆಫ್ ಆರ್ಗ್ಯುಮೆಂಟ್ ಇನ್ಫ್ಯಾಕ್ಟ್ ಇಟ್ಸ್ ಯು ಆರ್ಗ್ಯೂ ಇಟ್ ವೆರಿ ಲಾಜಿಕಲಿ ಎಲ್ಲ ಒಂದ್ ಕಡೆಯಿಂದ ತಗೊಂಡ್ ಬಂದಿದ್ರೆ ಚೆನ್ನಾಗಿದೆ ಸ್ವಲ್ಪ ಯೋಚನೆ ಮಾಡಿ ಎಕ್ಸಿಬಿಟ್ ಡಿ ಒನ್ನು ಆಕ್ಟೆಡ್ ಅಪ್ ಅನ್ನ ಆಗ್ಬಿಟ್ಟಿದೆ ಹೊರಗಡೆ ಕೊಟ್ಬಿಟ್ಟಿದ್ದೀವಿ ನಮ್ದೇನು ಅದ್ರಲ್ಲಿ ತಕರಾರಿಲ್ಲ ಆದರೆ ಹೆಣ್ಣು ಮಕ್ಕಳ ಅದಕ್ಕೆ ಪಾರ್ಟಿನ ಮಾಡ್ಲಿಲ್ಲ ಐದ್ ಜನ ಹೆಣ್ಮಕ್ಳು ಏನ್ ಮಾಡಿದ್ರು ಪಾಪ ಒಂದ್ ನಿಮಿಷ ಬಂದೆ ಅದಕ್ಕೆ ಆಗಲ್ಲ ಅದಕ್ಕೆ ನಾನು ಹೇಳಿದ್ದು ಅರ್ಬನ್ ಪ್ರಾಪರ್ಟಿ ಕೋಳಿಗೂಡು ಅಂತ ಆಯ್ತಲ್ಲ ಎರಡನೇದು ಇದಾಯ್ತು ಇದನ್ನು ಏನೋ ಒಪ್ಪಣ್ಣ ಏನೋ ಅವ್ರಿಗೆ ಶಕ್ತಿ ಇತ್ತು ಕೊಟ್ಟರು ಮಾಡಿದ್ರು ಅಂತ ಪಾರ್ಷಿಯಲ್ ಪಾರ್ಟಿಷನ್ ಮೇಲೂ ಕೂಡ ಅವ್ರವ್ರ ಬಂದಂತ ಹಿ ಅವ್ರವ್ರು ತಕೊಂಡ್ಬಿಟ್ಟು ರಕ್ತ ಸಂಬಂಧ ಅಂದ್ರೆ ಇನ್ ಕಾಮನ್ ಅಲ್ಲಿ ಉಳ್ದಿದ್ದಾದ್ರು ಏನು ಉಳ್ದಿದ್ದಾದ್ರೂ ಏನು ಹೆಣ್ಮಕ್ಳಿಗೆ ಹಂಚ್ಕೊಳ್ಳ ನೀವು ಪಾರ್ಷಿಯಲ್ ಪಾರ್ಟಿಷನ್ ಅಂತ ಮಾಡಿ ನೋಡಪ್ಪ ಇದೊಂದು ತೆಂಗಿನ ತೋಟ ಉಳಿಸಿದೀವಿ ಮುಂದೆ ಎಲ್ಲ ರಾಜಿ ಮಾಡುವಾಗ ಇದರೊಳಗಡೆ ನಿಮ್ಗೂ ಭಾಗ ಕೊಡ್ತೀನಿ ಅಂತ ನನ್ಗೆ ಅಶೂರೆನ್ಸ್ ಕೊಟ್ಟಿದ್ದೆ ಒಳ್ಳೇದು ಒಪ್ಪತ್ತಾಯ್ತು ಇದನ್ ಮಾರ್ಬಿಟ್ಟಿದೀವಿ ನಾವು ಅದನ್ ಮಾರ್ಬಿಟ್ಟಿದೀವಿ ಇವೆಲ್ಲ ಉಳ್ಕೊಂಡಿದೆ ಇನ್ನೆಷ್ಟು ಉಳಿಬೇಕು ಅಂತ ತರ್ಟಿ ಸೆವೆನ್ ಬಾರ್ ಒನ್ ಕೊಟ್ಬಿಟ್ರಿ ಒನ್ ಸೆವೆಂಟಿ ಫೋರ್ ಬಾರ್ ಕೊಟ್ಬಿಟ್ರಿ ಸೊ ಒನ್ ಸೆವೆಂಟಿ ಫೋರ್ ಅಲ್ಲಿ ಆಯ್ತು ಅಬ್ದುಲ್ ಶುಕೂರ್ ದೇ ವೈಯಕ್ತಿಕ್ವಾದ ಆಸ್ತಿ ಆದ್ರೆ ಇನ್ ಈಸ್ ಲೈಫ್ ಟೈಮ್ ಸಕ್ಸೆಷನ್ ಇಲ್ಲ ಇಲ್ಲ ಪಾರ್ಟಿಷನ್ ಅಬ್ದುಲ್ ಶುಕೂರ್ ದೇ ವೈಯಕ್ತಿಕ್ವಾದ ಪ್ರಾಪರ್ಟಿ ಆದ್ರೆ ಇನ್ ಈಸ್ ಲೈಫ್ ಟೈಮ್ ಸಕ್ಸೆಷನ್ನು ಓಪನ್ ಇಲ್ಲ ಪಾರ್ಷಿಯಲ್ ಪಾರ್ಟಿಷನ್ ಇಲ್ಲ ಸೊ ದಟ್ ದೀಡ್ ಇಸ್ ಎ ದೀಡ್ ಆಫ್ ಕನ್ವೀನಿಯನ್ಸ್ ಅಷ್ಟೇ ನಾಟ್ ಎ ಪಾರ್ಟಿಷನ್ ಸೊ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಅಸೂಮಿಂಗ್ ದಟ್ ಎಕ್ಸಿಬಿಟ್ ಡೀವನ್ ಎಸ್ ಕಮಿಂಗ್ ಟು ದಿ ಪ್ರಾಪರ್ ಟೈಮ್ ಅಲ್ಲಿ ಬಂದಿದೆ ಕರೆಕ್ಟ್ ಆಗಿ ಎಕ್ಸಿಕ್ಯೂಟ್ ಆಗಿದೆ ಅಂತ ಎಲ್ಲ ಇಟ್ಕೊಂಡ್ರು ಕೂಡ ಅದರದ್ದು ಪೂರ್ತಿ ವ್ಯಾಲಿಡ್ ಅಂತ ಹೋಲ್ಡ್ ಮಾಡಿದ್ರು ಇಫ್ ಅಬ್ದುಲ್ ಶುಕೂರ್ ವಾಂಟೆಡ್ ಟು ಗಿವ್ ಇಟ್ ಟು ಇಟ್ ಈಸ್ ಲೈಫ್ ಟೈಮ್ ಟು ಎವ್ರಿಬಡಿ ಇಟ್ಸ್ ಒನ್ ಥಿಂಗ್ ಓನ್ಲಿ ಚೋಸನ್ ಇಟ್ ಟು ಗಿವ್ ಇಟ್ ಟು ದಿ ಡಿ ಸನ್ ದೆನ್ ಇಟ್ ಈಸ್ ನಾಟ್ ಎ ಪಾರ್ಟಿಷನ್ ಅಟ್ ಆಲ್ ಇಟ್ ಈಸ್ ಎ ಸೆಟಲ್ಮೆಂಟ್ ಹಿ ಕ್ಯಾನ್ ಡೂ ಸೊ ಅಬ್ದುಲ್ ಶಕೂರ್ ಮಸ್ಟ್ ಆಲ್ವೇಸ್ ಬಿ ಅವೈಲೇಬಲ್ ಫಾರ್ ದಿ ಅದರ್ ಏರ್ ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ರು ಪ್ರಾಫಿಟ್ ಆವತ್ತು ಅಂತಂದ್ರೆ ಈ ತರಹ ಒಂದು ಸಂದರ್ಭ ಬಂದ್ಬಿಡ್ಬೋದು ಯಾರೋ ಒಬ್ಬ ಮಕ್ಕಳಿಗೆ ಅವ್ರು ಹೇಳಿಬಿಡ್ಬೋದು ಯಾರೋ ಒಬ್ಬರನ್ನ ಪ್ರಿಫರ್ ಮಾಡಬಹುದು ಅಂತಹ ಸಂದರ್ಭದಲ್ಲಿ ಅವನ ಎಲ್ಲಾ ಪ್ರಾಪರ್ಟಿ ನ ಕೊಟ್ಬಿಟ್ರೆ ಮುಂದೆ ಏನಾಗ್ಬೇಕು ಹಾಗಾಗಿ ಅರ್ಧ ಭಾಗನ ಕೊಡ್ಬೋದು ಇನ್ನು ಅರ್ಧನ್ ಮಾಡ್ಬೇಕು ಹಂಗೆ ಉಳಿಸ್ತಾರೆ ಸೊ ಈ ಹೀಗಿರೋದಂತ ಸಂದರ್ಭದಲ್ಲಿ ಪೂರ್ತಿ ಕೊಟ್ಟಿದ್ದೀನಿ ಇಬ್ಬರ ಮಧ್ಯದಲ್ಲಿ ನನ್ನ ಇಬ್ಬರು ಗಂಡ್ ಮಕ್ಕಳಿಗೆ ಹೆಣ್ಮಕ್ಳಿಗೆ ಏನು ಕೊಡೋದಿಲ್ಲ ಅಂತಂದ್ರೆ ಆಗಲ್ಲ ಒಂಬತ್ತ ಏಳು ಇವರು ತೀರ್ಕೊಂಡಿದ್ದು ಹದಿನೇಳು ಒಂಬತ್ತು ತೊಂಬತ್ತೇಳು ಅಬ್ದುಲ್ ಶಕೂರ್ ಅವ್ರು ತೀರ್ಕೊಂಡಿದ್ದರು ಸೊ ಓಪನ್ ದೆನ್ ವೈಟ್ ವೈಟ್ ಸಕ್ಸೆಷನ್ ಓಪನ್ ಮೊಮೆಂಟ್ ಅಬ್ದುಲ್ ಶುಕೂರ್ ಇಸ್ ನೋ ಮೋ ರೈಟ್ ನಾವು ಪಾರ್ಷಿಯಲ್ ಪಾರ್ಟಿಷನ್ ಅಂತ ಪ್ರಿವಿ ಕೌನ್ಸಿಲ್ ಮತ್ತೊಂದು ಎಲ್ಲ ಹೇಳಿರೋದೆಲ್ಲ ವಿವ್ ನೋ ಅಬ್ಜೆಕ್ಷನ್ ದಟ್ ಇಟ್ ಇಸ್ ಯಾಕೆಂದ್ರೆ ದರ್ ಇಸ್ ನೋ ಕ್ವಸ್ಟನ್ ಆಫ್ ಈಚ್ ಆಫ್ ದಿ ಪರ್ಸನ್ಸ್ ಎಂಜಾಯ್ ಇನ್ ದಿ ಈಚ್ ಇಂಚ್ ಆಫ್ ದಿ ಲ್ಯಾಂಡ್ ಆ ಕಾನ್ಸೆಪ್ಟ್ ಇಲ್ಲ ಅದು ಈ ಚಂಚ್ ಆಫ್ ದಿ ಲ್ಯಾಂಡ್ ಬರೋದು ಕೋಪರ್ಸ್ನ ಇದ್ರೆ ಮಾತ್ರ ಅದು ಹಿಂದೂ ಲಾನ್ ಅಲ್ಲಿ ಆದ್ರಿಂದ ಕೆಲವು ಭಾಗನ ಪಾರ್ಟಿಷನ್ ಮಾಡ್ಕೋಬಹುದು ಮೊಮಡನ್ ಲಾ ನಲ್ಲಿ ಇಂದ ಕಾನೂನ್ ಇದೆ ಅದಕ್ಕೇನ್ ಏನ್ ನೀವು ಮಧ್ಯ ಮಧ್ಯ ಡಿಸ್ಟರ್ಬ್ ಹೇಳೋದೇ ಇಲ್ಲ ಅವ್ರ ಇಲ್ಲಿ ನನ್ನ ಹತ್ರ ಕೇಳ್ಕೋಬೇಕು ನೀನ್ ನೋಡಿದ್ದು ನೋಡ್ಬೇಕು ಸೊ ದೇರ್ ಫೋರ್ ಆಫ್ಟರ್ ನೈನ್ಟೀನ್ ನೈನ್ಟಿ ಸೆವೆನ್ ರಿಜ್ವಾನ್ನು ಅವ್ರ ಅಣ್ಣನ ತಮ್ಮನ ಅವರು ಇನ್ನೈದು ಜನ ಹೆಣ್ಮಕ್ಳು ಇವ್ರು ಏಳು ಜನ ಕೂತ್ಕೊಂಡು ಮತ್ತೆ ಆ ತಾಯಿ ಇದ್ಲು ಸುಲೈಕಾ ಬಿ ಎಂಟು ಜನ ಕೂತ್ಕೊಂಡು ನೋಡಪ್ಪ ಮನೆ ಮೇಲೆ ಸಾಲ ಇದೆ ಈಗ ಅದಕ್ಕೋಸ್ಕರ ಒಂದ್ ಭಾಗನ ನಾವು ಮಾಡ್ಕೊಂಡ್ಬಿಟ್ಟು ನೀನ್ ಇದನ್ನ ತಗೊಂಡು ನೀನು ಈ ಸಾಲ ತೀರ್ಸ್ಕೊಳ್ಳೋದು ನಿನ್ನಣೆ ಬರ ಹೋಗು ನೀನ್ ಇಷ್ಟು ತಗೊಂಡು ನೀನು ಇದು ತಗೊಂಡು ನೀನು ಹೋಗು ಈ ಎರಡನ್ನ ಆಮೇಲೆ ನಾನಿರೋ ತನಕ ಇರ್ಲಿ ಆಮೇಲೆ ನೋಡೋಣ ಅಂತ ದುಲೈ ಕಾಪಿ ಬಿ ತೀರ್ಮಾನ ಮಾಡಿದ್ರೆ ಆವಾಗ ನೀವ್ ಹೇಳ್ತಿರೋ ಪಾರ್ಶಿಯಲ್ ಪಾರ್ಟಿಷನ್ಗೆ ಬೆಲೆ ಬರ್ತದೆ ಬೇಡ ಅಬ್ದುಲ್ ಶುಕೂರ್ ಅವರೇ ತೀರ್ಮಾನ ಮಾಡಿದ್ರು ಅಂತ ತಿತ್ಕೊಳ್ಳೋಣ ನಾನಿರೋ ಕಾಲಕ್ಕೆ ನನ್ನ ಮಕ್ಕಳು ಮಾಂದ ಗಲಾಟೆ ಮಾಡಬಾರ್ದು ನಾನಿರೋ ಕಾಲಕ್ಕೆ ಸರಿ ಮಾಡ್ಬೇಡ ಅಂತ ಮಾಡಿದ್ರು ಅಂತ ಅಂತಿತ್ಕೊಳ್ಳೋಣ ಹಾಗೆ ಮಾಡಿದ್ದಂತ ಪಕ್ಷದಲ್ಲಿ ಇದೇ ಎಕ್ಸಿಬಿಟ್ ನಲ್ಲಿ ಬರಿಬೇಕಾಗಿತ್ತು ಮೊದಲನೇ ಮಗಳು ಸತ್ತೋಗ್ಬಿಟ್ಲು ಬಿ ಬಿ ಜಾನು ಅವ್ರನ್ನ ಬಿಟ್ಬಿಟ್ಟಿದೀವಿ ಇನ್ನ ಇದ್ದ ಉಳ್ಕೊಂಡಿರ್ತಕ್ಕಂಥ ಮುಕ್ತುಂಬಿ ಬಶೀರಾಬಿ ಮೆಹಬೂಬಾಬಿ ಅಖಿಲಾ ಬಿ ಖುರ್ಷಿದ್ ಬಿ ನನ್ನ ಹೆಂಡತಿ ಇವ್ರುಗಳಿಗೆಲ್ಲ ನಾನು ಬೇರೆ ವ್ಯವಸ್ಥೆ ಮಾಡಿಬಿಟ್ಟಿದ್ದೀನಿ ಅವ್ರವ್ರ್ದೆಲ್ಲ ಮದ್ವೆ ಖರ್ಚು ಇತ್ಯಾದಿಗಳೆಲ್ಲ ಮಾಡ್ಬಿಟ್ಟಿದೀನಿ ಆ ಮದುವೆ ಖರ್ಚು ಎಲ್ಲ ಮಾಡ್ಬಿಟ್ಟಿರೋದ್ರಿಂದ ಅವ್ರವ್ರ ಶೇರ್ಗಳು ಅದಾಗೋಯ್ತು ಈ ಇಬ್ಬರು ಗಂಡ್ ಮಕ್ಕಳು ನನ್ನ ಜೊತೆಗೆ ನಿಂತು ದುಡ್ದು ಕೊಟ್ಟಿದ್ದಾರೆ ದುಡ್ಡು ನನ್ನ ಸಂಸಮಕ್ಕೆ ಜಮೀನಲ್ಲಿ ಕೆಲಸ ಮಾಡಿದ್ದಾರೆ ಮಾ ಹೆಣ್ಮಕ್ಳು ಸಂದರ್ಭದಲ್ಲಿ ಮದುವೆ ಸಂದರ್ಭದಲ್ಲಿ ಓಡಾಡಿದ್ದಾರೆ ಅವ್ರ ಮೇಲೆ ಮದುವೆ ಮಾಡೋ ಸಂದರ್ಭದಲ್ಲಿ ಇಷ್ಟೆಲ್ಲ ಸಾಲ ಆಗಿದೆ ಆ ಸಾಲಕ್ ಸಂಬಂಧಪಟ್ಟಾಗ ಅದನ್ನೆಲ್ಲ ತೀರ್ಸೋ ಜವಾಬ್ದಾರಿನ ನಾನಿಬ್ರು ಗಂಡ್ ಮಕ್ಕಳು ರಿಜ್ವಾನು ಮತ್ತೆ ಇವನು ತಗೊಂಡಿದ್ದಾರೆ ಆದ್ರಿಂದ ಹೆಣ್ಮಕ್ಳಿಗೆ ನಾನೇನೋ ಭಾಗ ಕೊಡ್ತಾ ಇಲ್ಲ ಈ ಎರಡು ಆ ಪ್ರಾಪರ್ಟಿಗ್ ಸಂಬಂಧಪಟ್ಟ ನಂಗೂ ಶೇರ್ ಬೇಡ ನಾನು ಇಬ್ರು ಗಂಡ್ ಮಕ್ಳಿಗೆ ನಾನು ಸಾಲ್ವ್ ಮಾಡ್ತಾ ಇದೀನಿ ಅದನ್ನ ಅಂತ ಹೇಳಿ ಈ ಹೆಣ್ಮಕ್ಳದ್ದು ಒಪ್ಪಿಗೆ ರುಜು ಅಂತ ಮಾಡಿಸ್ಬಿಟ್ಟಿದ್ರೆ ಎಕ್ಸಿಬಿಟ್ ಡಿಒನ್ ಉಡಾಬಿಂದು ದಿ ಬೆಸ್ಟ್ ಡಾಕ್ಯುಮೆಂಟ್ ಹೋಗಿದ್ದಾನೆ ಅಲ್ಲೆಲ್ಲೋ ತಾಲೂಕ್ ಆಫೀಸ್ ಹತ್ರ ಕೂತ್ಕೊಳ್ಳೋ ಡಿಡ್ರೇಟರ್ ಹತ್ರ ಕೊಟ್ಟಿದ್ದಾನೆ ಕಿಟ್ನಾ ದ ರೂಪಾಯಿ ದಸ ರೂಪಾಯಿಗೆ ಅವ್ನ್ ಬರ್ಕೊಟ್ಬಿಟ್ಟ ಪಿತ್ರಾರ್ಜಿತಾ ಅಂತ ಗಂಡ್ ಮಕ್ಕಳ ತರ ಅವನ್ಗೆ ಗೊತ್ತು ಮಮ್ಮಲ್ಲ ಬರ್ದವನ್ಗೆ ವಿಕಲಂಗೆ ಅವನು ಬರ್ದ ಇವನ್ ಸೈನ್ ಹಾಕ್ತ ರಾಬ್ಲಮ್ ಬಂದಿದ್ದೇನಾಯ್ತು ಹಿಂದೂಗಳ ತೀರ್ಮಾನ ಮಾಡ್ದಂಗ್ ಮಾಡ್ಬಿಟ್ಟ ಅವನು ಮೂರೇ ಜನನ ಅಬ್ದುಲ್ ಷಕೂರ್ ಇಬ್ರು ಗಂಡು ಮಕ್ಕಳಿಗೆ ದಟ್ ಬೈ ಬರ್ ಆಫ್ಟರ್ ದಿ ಡೆತ್ ಆಫ್ ಅಬ್ದುಲ್ ಶಕೂರ್ ಈಚ್ ಒನ್ ಆಫ್ ದಮ್ ವಿಲ್ ಗೆಟ್ ದಿನೆಟ್ ಶೇರ್ ಆಸ್ ಪರ್ ದಿ ಚಾರ್ಟ್ ಆಸ್ ಟೆನೆನ್ಸ್ ಇನ್ ಕಾಮನ್ ಸೊ ಇಲ್ಲಿ ಎಕ್ಸಿಬಿಟ್ ಡಿ ಒನ್ ಹೋಗುತ್ತೆ ಇದನ್ನ ಟ್ರಯಲ್ ಕೋರ್ಟ್ ಬರ್ದೇ ಆದ್ರೆ ಏನ್ ಮಿಸ್ಪೆಕ್ಟ್ ಮಾಡಿದ್ದಾರೆ ಅಂತ ನೀವು ಹೇಳ್ದಂಗೆ ಎರಡು ಪ್ರಾಪರ್ಟಿ ಶೇರ್ ಸಿಕ್ತಪ್ಪು ಒಂದು ಶೇರ್ ಗಿವಿಂಗ್ ದಿ ಬಿಬಿಜಾ ಅಂತಪ್ಪು ಇನ್ನೊಂದು ಅದ್ಯಾರ್ದ ಚಂದ್ರಪ್ಪನ್ ಪ್ರಾಪರ್ಟಿ ಶೇರ್ ಸಿಕ್ಕು ಅದೆರಡನ್ನೂ ತೆಗೆದಾಕ್ತ ಅದಾದ್ಮೇಲೆ ನೇಷನ್ ಮೇಡ್ ಬೈ ಅಬ್ದುಲ್ ಶುಕೂರ್ ಯಾವುದು ಈ ಎಕ್ಸಿಬಿಟ್ ಡಿ ಟೂ ಹೇಳ್ತಿರಲಿಲ್ಲ ನೀವು ಎಂಬತ್ ಮೂರಲ್ಲಿ ಮಾರ್ಕ್ ಬಿಟ್ಟ ಸೇವ್ ಮಾಡಿಬಿಡ್ಬೇಕಾಗಿತ್ತು ಯಾಕಂದ್ರೆ ಅಬ್ದುಲ್ ಶುಕೂರ್ ಇಸ್ ಎ ಪಾರ್ಟಿನ್ ಅಂಡ್ ಅದರ್ಸ್ ಅದರ್ ರೈಟ್ ಆರ್ ನಾಟ್ ಇಟ್ ಇಸ್ ಈಸ್ ಪ್ರಾಪರ್ಟಿ ಸೋಲ್ಡ್ ಇಟ್ ಇನ್ ಈಸ್ ಲೈಫ್ ಟೈಮ್ ಅದನ್ನ ಸೇವ್ ಮಾಡಬೇಕಾಗಿತ್ತು ಅದನ್ನ ಸೇವ್ ಮಾಡಲು ತಪ್ಪಿಲ್ಲ ಅದಾದ್ಮೇಲೆ ರಿಜ್ವಾನ್ ತನಗ್ ಬಂದಂತ ಭಾಗದೊಗಡೆ ಅವ್ರು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಅಟೆ ಪಾರ್ಟಿಷನ್ ರಿಜ್ವಾನ್ ಗೇನ್ ಶೇರ್ ಬರುತ್ತೋ ಆ ಶೇರ್ ಅಲ್ಲಿ ಅದನ್ನ ಸೆಟಲ್ಮೆಂಟ್ ನ ಅಡ್ಜಸ್ಟ್ಮೆಂಟ್ ಅಂತ ಮಾಡಬಹುದು ಇದು ಒಂದು ಭಾಗ ಆಯ್ತು ಕಾನೂನಾತ್ಮಕವಾಗಿ ಇದು ಒಂದು ಭಾಗ ಆಯ್ತು ಕಾನೂನಾತ್ಮಕ ಟ್ರಯಲ್ ಕೋರ್ಟ್ನವ್ರ ಡಿಗ್ರಿ ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೂ ಶೇರ್ ಕೊಡ್ಬೇಕು ಡೆಫಿನೆಟ್ ಶೇರ್ ಆಸ್ಪರ್ದಿ ಮೊಮ್ಮಣ್ಣ ಅಂತ ಕೊಟ್ಟಿದ್ದಾರೆ ಮದುವೆ ಅವ್ರೇನು ಇಲ್ಲ ಅಂತ ಹೇಳೋದಿಲ್ಲ ಅಂದ್ರಗಳೆಲ್ಲ ಇದ್ದಾರೆ ಕೂತ್ಕೊಂಡು ನೀವು ಮಾತಾಡಿ ತುಂಬ ಏಲೇಲೋ ತುಂಬ ಅಂತ ಅಂತೇಳಿ ಇಲ್ಲ ಏನ್ ಶೇರ್ ಬರುತ್ತೋ ಅದ್ರದ್ದು ದುಡ್ಡು ಕೊಟ್ಬಿಡು ಅಂತೇಳಿ ನಿಮ್ದು ಇಷ್ಟು ವ್ಯಾಲ್ಯೂ ಮಾಡ್ತೀನಿ ಅಂತೇಳಿ ಎಲ್ಲೋ ಸಣ್ಣ ಊರದು ಮಳೆನೇ ಬರೋದಿಲ್ಲ ಆ ಊರಲ್ಲಿ ಅರ್ಥ ಆಯ್ತಲ್ಲ ಸುಮ್ಮನೆ ಕುಷ್ಕಿಂತ ಹಾಕಿದಾರವ್ರು ಒಂದ್ ಮಳೆ ಬರುತ್ತೆ ಆಯ್ತಾ ಚನ್ನಗಿರಿಯಿಂದ ಆ ಕಡೆ ಭಾಗ ಅದು ಆ ಕಡೆ ಎಲ್ಲ ರಾಟ್ ರಾಟ್ ಏರಿಯಾ ಅದು ಇತ್ತೀಚೆಗೆ ಪರವಾಗಿಲ್ಲ ಸ್ವಲ್ಪ ಚೆನ್ನಾಗಿ ಮಳೆ ಆಗ್ತಾ ಇದೆ ಮಳೆ ಎಲ್ಲ ಚಿತ್ರದುರ್ಗದ ಕಡೆ ಹೋಗಿದೆಯಲ್ಲ ಹಂಗಾಗಿ ಆ ಕಡೆ ಮಳೆ ಇದೆ ேன் ஜாதி மழை பரவு அல்லேன் இவத்தின் திசை ஏன் வால் இரத்த மாதாடி கன்சல்டேட் அவ் ஷேர் ரிஜ்வான் ஷேர் ஆ சேல் நொட்டெக் அல்ல அப்பீல் முகியத்தை இவன் அதர்வைஸ் எஃப் டி பி நதே மாதிரி அவ்ர அப்பீல் நான் மெரிட் மேல் யு மே ஆல்வேஸ் பர்ச்சேசர் ஆஃப் தி பிராபர்டி ஃபிரம் ஒன் ஆஃப் தி டெனென்ஸ் இன் காமன் யூல் ஹேவ் டூ டேக் வாட்ஸ் டூ தி ஷேர் ஆஃப் ரிஜ்வான் அன்னோதான் பரிவிட்டு அட்மிட் இன்னும் ஆகல ಸೊ ಅಟರ ಮಟ್ಟಕ್ಕೆ ಹೋಗುತ್ತೆ ಸೊ ಇದನ್ನ ಕೂತ್ಕೊಳ್ಳಿ ತಾವು ಹಿರಿಯರಿದ್ದೀರಿ ಬೇಕಾದಾಗಿ ಇಂಥ ಲಿಟಿಗೇಷನ್ ನೋಡಿದಿರಿ ನಿಮ್ಮ ಸ್ನೇಹಿತರನ್ನು ಕೂರಿಸ್ಕೊಳ್ಳಿ ಮಾತಾಡಿ ಹೆಣ್ಮಕ್ಳುಗಳಿಗೂ ಅಷ್ಟೇ ಹೇಳೋಣ ಅಪ್ಪ ನೀವು ಮದುವೆ ಮಾಡಿದಾನಮ್ಮ ಚೆನ್ನಾಗೆಲ್ಲ ಕೊಟ್ಟು ಬಿಟ್ಟು ಮದುವೆ ಮಾಡಿದಾನೆ ಇಲ್ಲದೇದಿದ್ರೆ ಏನು ಆಗ್ತಿರ್ಲಿಲ್ಲ ನೀವುಗಳು ಆಯ್ತು ಅದೆಲ್ಲ ಏನು ಇದತ್ಕೊಂಡು ಮಾತಾಡಿ ಅರೈ ಹೊಟ್ಟೆ ಒನ್ ಸಾರ್ಟ್ ಆಫೆ ಒನ್ ಸಾರ್ಟ್ ಆಫೆ ಸೆಟ್ಲ್ಮೆಂಟ್ ಅದಾಗ್ಲಿಲ್ಲ ಅಂದ್ರೆ ಒಳ್ಳೆ ಕೇಸು ಮೊಮಣ್ಣ ಆಮೇಲೆ ಒಳ್ಳೆ ಜಜ್ಮೆಂಟ್ ಬರೀತಿ